ಸರ್ಕಾರ ಕೊಡದೇ ಇರೋದು ನಮಗೆ ಸಾಕಾಗಲ್ಲ. ನಮಗೆ ಸಮರ್ಥನ ವೇತನ ಬೇಕು. ಆದಷ್ಟು ಬೇಗ ಮಾಡಬೇಕು.
ಈಗ 31ನೇ ತಾರೀಕು ಏನು ಮಾಡ್ತೀರಿ ಹಾಗಾದರೆ? ಬಂದ್ ಮಾಡಲ್ಲ. ಹಾಗಾದ್ರೆ ನಿಮ್ಮದು 4 ವರ್ಷಕ್ಕೊಂದ್ಸತಿ ಏನು ಅಗ್ರಿಮೆಂಟ್ ಕೊಡ್ತಾ ಇದ್ದಾರೆ, ಅದಕ್ಕೆ ನಿಮ್ಮ ಸಹಮತ ಇಲ್ಲ?
ಸಮಾನತೆ ವೇತನ ಆಗಬೇಕು ನಮಗೆ.
ಓಕೆ, ತಮ್ಮ ಹೆಸರು?
ವಿಜಯವಾಡ.
ಯಾವ ಡಿಪೋ?
KR ಪೇಟೆ.
KR ಪೇಟೆ. ಅಣ್ಣ, ಈ ಕಡೆ ತಿರುಗಳಿ.
ನಮಗೆ ದಯವಿಟ್ಟು ಸರಿ ಸಮಾನ ವೇತನ ಕೊಡಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ, ಏನೇ ಕೇಳ್ತಾ ಇಲ್ಲ.
ಈಗ 31ನೇ ತಾರೀಕು ಹಾಗಾದ್ರೆ ಮುಷ್ಕರ ಕರೆ ಕೊಟ್ಟವ್ರಲ್ಲ, ಏನು ಮಾಡ್ತೀರಿ?
ನಾವು ಮುಷ್ಕರಕ್ಕೆ ಬೆಂಬಲಿಸಲ್ಲ ಅಂತ ಹೇಳ್ತಾ ಇದ್ದೀವಿ.
ತಮ್ಮ ಹೆಸರು? ಯಾವ ಡಿಪೋ? ಕಂಡಕ್ಟರ್ ಸಾಹೇಬ್ರೆ, ಬರ್ತೀರಾ ಈ ಕಡೆ?
ನಾವು ಮೈಸೂರು ವಿಭಾಗ, ಮಾತ್ರಳ್ಳಿ ಘಟಕ, ಮಂಜೇಗೌಡರು. ನಮಗೆ ಸರಿಸಮಾನಾದ ವೇತನ ಬೇಕು.
31ನೇ ತಾರೀಕು ಕರೆ ಕೊಟ್ಟವ್ರಲ್ಲ ಮುಷ್ಕರಕ್ಕೆ, ಏನು ಮಾಡ್ತೀರಿ?
ಕರ್ತವ್ಯ ನಿರ್ವಹಿಸ್ತೀವಿ ಸರ್.
ಎಲ್ಲರೂ ಹಾಗೆ ಮಾಡ್ತಾ ಇದ್ರೆ, ನೀವು ಮಾತ್ರ?
ಇಲ್ಲ ಸರ್, 99% ಎಲ್ಲ ಕರ್ತವ್ಯ ನಿರ್ವಹಿಸ್ತೀವಿ.
ಓಕೆ.
ಏನು ಭರವಸೆ ಕೊಟ್ಟರೆ ಅದು ಈಡೇರಿಸಲಿ. ಇವಾಗ ಕೊಡ್ತಾ ಇರೋಂಥ ಸಂಬಳಗಳು ಸಾಕಾಗ್ತಾ ಇಲ್ಲ. ಅದರಿಂದ ಒಂದು ಇವಾಗ ಏನೇ ಸರಿ ಸಮಾನ ಕೇಳಿದ್ರೆ ನಮ್ಗೆ ಕೊಡಿ.
ತಮ್ಮ ಹೆಸರು?
ಮಂಜು.
ಯಾವ ಡಿಪೋ?
ವಿಜಯನಗರ ಡಿಪೋ.
ಓಕೆ, ಹಾಗಾದರೆ 31ನೇ ತಾರೀಕು ಏನು ಮಾಡ್ತೀರಿ ನೀವು?
ನಮ್ಮ ಬೆಂಬಲವಿಲ್ಲ.
ಬೆಂಬಲ ಇಲ್ಲ.
ನೋಡಿ, ನೀವು ಮಾತಾಡಿ, ನಾನು ಮಾತಾಡ್ತೀನಿ.
ನನ್ನ ಹೆಸರು ಮಾತಾಡೋದಾ?
ಮಾತಾಡಿ ಸರ್.
ನನ್ನ ಹೆಸರು ಶ್ರೀಧರ್ ಅಂತೇಳಿ, ವಿಜಯನಗರ ಡಿಪೋದಿಂದ ಮಾತಾಡ್ತಾ ಇದ್ದೀನಿ. ಈ 4 ವರ್ಷಕ್ಕೊಂದ್ಸರಿ ಈ ಥರ ಜಂಜಾಟ ಬೇಡ, ಸಾಕು ಸಾಕಾಗ್ಬಿಟ್ಟಿದೆ. ಈಗ ಆಲ್ರೆಡಿ ನಂದು 16ನೇ ವರ್ಷ ಸರ್ವಿಸ್ ಆಗಿದೆ. 16 ವರ್ಷದಿಂದನೂ ಇದೇ ಥರ ಕೇಳ್ಪಟ್ಟು ಕೇಳ್ಪಟ್ಟು ತುಂಬ ಬೇಜಾರಾಗಿದೆ, ಮನಸ್ಸಿಗೆ ಭಾಳ ಆಘಾತ ಆಗ್ಬಿಟ್ಟಿದೆ. ಅದಲ್ಲದೆ ನಾವು ಸೇರ್ಕೋಬೇಕಾದ್ರೆ ಸರ್ಕಾರಿ ನೌಕರು ಅಂತ ಹೇಳ್ಬಿಟ್ಟು ಸರ್, ನನ್ನ ಮನದಾಳದ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ, 4 ವರ್ಷಕ್ಕೊಂದ್ಸರಿ ಜಂಜಾಟ ಬೇಡ. ನಮ್ಮಿಂದ ಸಾರ್ವಜನಿಕರಿಗೂ ಸಹ ತೊಂದರೆ ಆಗೋದು, ಸರ್ಕಾರಕ್ಕೂ ಕೆಟ್ಟ ಹೆಸರು ಆಗೋಂಥದ್ದು ಬೇಡ ಸರ್. ಆದ್ದರಿಂದ ಎಲ್ಲರಿಗೂ ಸರಿಸಮಾನ ವೇತನ ಕೊಡ್ತಾ ಇದ್ದಾರೆ. ಎಲ್ಲ ನಿಗಮ ಮಂಡಳಿಗಳು, ಎಷ್ಟೋ ನಿಗಮ ಮಂಡಳಿಗಳಿಗೆ ಆಲ್ರೆಡಿ ಸರಿಸಮಾನ ವೇತನ ಇದೆ. ನಾವು ಕಷ್ಟಪಡ್ತಾ ಇರ್ತಕ್ಕಂಥ ವರ್ಗ, ಜೊತೆಗೆ ಶಕ್ತಿ ಯೋಜನೆ ಅಂತ ಒಂದು ಉತ್ತಮವಾದಂಥ ಯೋಜನೆನ ಕಷ್ಟಪಟ್ಟು ಬೆವರು ಸುರಿಸ್ಕೊಂಡು ಕೆಲಸ ಮಾಡಿ ಅದನ್ನು ಒಂದು ಯಶಸ್ಸು ಮಾಡಿದ್ದೀವಿ. ಆದ್ದರಿಂದ ದಯವಿಟ್ಟು ನಮಗೆ ಸರಿಸಮಾನ ವೇತನವನ್ನು ಕೊಡಬೇಕು ಅಂತ ಈ ರೀತಿ ಕೇಳ್ಕೊತೀವಿ.
ಸರ್ಕಾರ ನಮಗೆ ಗಮನ ಕೊಡಬೇಕು.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
Thank you.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀಧರ್ ಅಂತೇಳಿ, ವಿಜಯನಗರ ಘಟಕ, ಮೈಸೂರು. ಇದ್ದಾರೆ, ಅದರಿಂದ ಹೊರಟ್ಬಿಡ್ತಾ ಇದೀವಿ. Okay sir, bye.
Start ಮಾಡಿಬಿಡಿ. ಆಯ್ತು, ಮಾತಾಡಿ ಸರ್.
ನನ್ನ ಹೆಸರು ಪದ್ಮರಾಜು ಅಂತ, ಮೈಸೂರು ನಗರ ಸಾರಿಗೆ ವಿಜಯನಗರ ಡಿಪೋ. ಈಗ ನಮ್ಗೆ ಏನಾಗಿದೆ ಸರ್, 4 ವರ್ಷಕ್ಕೆ ಒಂದ್ಸಲ ಅಗ್ರಿಮೆಂಟ್ ಅಗ್ರಿಮೆಂಟ್ ಅಂತ ಕೊಟ್ಟು, ಚೌಕಾಸಿ ವೇತನ ಕೊಟ್ಟು, 10%, 5%, 6% ಕೊಟ್ಟು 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 ನಮ್ದೆಲ್ಲ ಜೀವನ ಅಧೋಗತಿ ಆಗ್ಬಿಟ್ಟೈತೆ. ಅದರಿಂದ ಸರಿ ಸಮಾನ ವೇತನ ಕೊಟ್ಟರೆ ಸರ್ಕಾರಿ ನೌಕರಂತ ನೌಕರಂತ ನಮಗೂ ಆಗ್ತೀವಿ. ಅದರಿಂದ ನಮ್ಗೆ ಸರಿ ಸಮಾನ ವೇತನ ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಆದಷ್ಟು ನಮ್ಗೆ ನಮ್ಮನ್ನ ಕಷ್ಟನೆಲ್ಲ ನೋಡಿ, ದಿನಕ್ಕೆ ಸುಮಾರು 12ರಿಂದ 13 ಅವರ್ ದುಡಿತಾ ಇದ್ದೀವಿ. ನಮ್ಗೆ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ ನಮ್ಮನ್ನ ಗಮನಹರಿಸಿ ನಮ್ಗೆ ಸರಿ ಸಮಾನ ವೇತನ ಕೊಟ್ಬಿಟ್ರೆ ಸಾಕು ಸರ್. ಅವ್ರು ಎಷ್ಟು ಹೇಳ್ಕೊಂಡು ನಾವು ಹೆಂಗೆ ಜೀವನ ಮಾಡ್ತೀವಿ.
ಹಾಗಾದರೆ 31ನೇ ತಾರೀಕು ಕರೆದಿರೋ ಮುಷ್ಕರಕ್ಕೆ ನೀವು ಯಾರು ಕೂಡ
31ನೇ ತಾರೀಕು ಮುಷ್ಕರಕ್ಕೆ ಸಂಪೂರ್ಣ ಬೆಂಬಲ ಇಲ್ಲ ಸರ್. 100ಕ್ಕೆ 100% ನಾವು ಗಾಡಿ ಓಡಿಸ್ತೀವಿ. ಸರ್ಕಾರಕ್ಕೆ ನಾವು ಕೆಟ್ಟ ಹೆಸರು ತರಬೇಕು ಅಂತ ನಮ್ಮ ಉದ್ದೇಶ ಇಲ್ಲ. ನಾವು ಒಂದು ಎಲ್ಲ ಒಂದೇ ಗಾಡಿ ನಿಲ್ಲಿಸ್ಬಾರ್ದಾಗೆ ನಾವು ಸಕ್ಸಸ್ ಮಾಡ್ತೀವಿ ಸರ್.
ಸರ್, ನನ್ನ ಮನದಾಳದ ಮಾತನ್ನ ಹೇಳಬೇಕು ಅಂತ ಹೇಳಿದ್ರೆ, 4 ವರ್ಷಕ್ಕೊಂದ್ಸರಿ ಜಂಜಾಟ ಬೇಡ. ನಮ್ಮಿಂದ ಸಾರ್ವಜನಿಕರಿಗೂ ಸಹ ತೊಂದರೆ ಆಗೋದು, ಸರ್ಕಾರಕ್ಕೂ ಕೆಟ್ಟ ಹೆಸರು ಆಗೋಂಥದ್ದು ಬೇಡ ಸರ್. ಆದ್ದರಿಂದ ಎಲ್ಲರಿಗೂ ಸರಿಸಮಾನ ವೇತನ ಕೊಡ್ತಾ ಇದ್ದಾರೆ. ಎಲ್ಲ ನಿಗಮ ಮಂಡಳಿಗಳು, ಎಷ್ಟೋ ನಿಗಮ ಮಂಡಳಿಗಳಿಗೆ ಆಲ್ರೆಡಿ ಸರಿಸಮಾನ ವೇತನ ಇದೆ. ನಾವು ಕಷ್ಟಪಡ್ತಾ ಇರ್ತಕ್ಕಂಥ ವರ್ಗ, ಜೊತೆಗೆ ಶಕ್ತಿ ಯೋಜನೆ ಅಂತ ಒಂದು ಉತ್ತಮವಾದಂಥ ಯೋಜನೆನ ಕಷ್ಟಪಟ್ಟು ಬೆವರು ಸುರಿಸ್ಕೊಂಡು ಕೆಲಸ ಮಾಡಿ ಅದನ್ನು ಒಂದು ಯಶಸ್ಸು ಮಾಡಿದ್ದೀವಿ. ಆದ್ದರಿಂದ ದಯವಿಟ್ಟು ನಮಗೆ ಸರಿಸಮಾನ ವೇತನವನ್ನು ಕೊಡಬೇಕು ಅಂತ ಈ ರೀತಿ ಕೇಳ್ಕೊತೀವಿ.
ಸರ್ಕಾರ ನಮಗೆ ಗಮನ ಕೊಡಬೇಕು.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
Thank you.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀಧರ್ ಅಂತೇಳಿ, ವಿಜಯನಗರ ಘಟಕ, ಮೈಸೂರು. ಆಲ್ರೆಡಿ ನಂದು 16ನೇ ವರ್ಷ ಸರ್ವಿಸ್ ಆಗಿದೆ. 16 ವರ್ಷದಿಂದನೂ ಇದೇ ಥರ ಕೇಳ್ಪಟ್ಟು ಕೇಳ್ಪಟ್ಟು ತುಂಬ ಬೇಜಾರಾಗಿದೆ. ಮನಸ್ಸಿಗೆ ಭಾಳ ಆಘಾತ ಆಗ್ಬಿಟ್ಟಿದೆ. ಅದಲ್ಲದೆ ನಾವು ಸೇರ್ಕೋಬೇಕಾದ್ರೆ ಸರ್ಕಾರಿ ನೌಕರು ಅಂತ ಹೇಳ್ಬಿಟ್ಟು
ನಿಮ್ಗೆ ಯಾವ್ದು ಅನುಕೂಲ?
ನನಗೆ ಅನುಕೂಲ,
4 ವರ್ಷಕ್ಕೊಂದ್ಸತಿ ಅಗ್ರಿಮೆಂಟ್ ಬೇಕಾ? ಸರ್ಕಾರಿ ನೌಕರರಂಗೆ ಸರಿ ಸಮಾನ ವೇತನ ಬೇಕಾ?
ನಮಗೆ ಸರಿಸಮಾನ ವೇತನ ಇದ್ದರೆ ತುಂಬ ಅನುಕೂಲ ಅಂತ. ನಾವು ನಾಲ್ಕು ಇಬ್ಬರು ತುಂಬ ಸರಿಸಮಾನ ವೇತನ ಕೊಡ್ತಿದ್ರೆ ಎಲ್ಲರೂ ನೌಕರರು ಒಗ್ಗಟ್ಟಾಗಿ ಬದುಕಬಹುದು ನನ್ನ ಆಸೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಯೋಗೀಶ್ ಅಂತ, ವಿಜಯನಗರ ಘಟಕ ಚಾಲಕ, ನಿರ್ವಾಹಕ, ವಿತ್ ಕಲಾವಿದ.
ಪರವಾಗಿಲ್ಲ, ವರ್ಷ ಪೂರ್ತಿ ಕೆಲಸ ಮಾಡ್ತಾರೆ. ಬಸ್ ಬೇಕೇ ಬೇಕು ನಮ್ಗೆ. ಅದಕ್ಕೆ ಅವ್ರಿಗೆ ಜಾಸ್ತಿ ಸಂಬಳ ಬೇಕು, ಕೊಡ್ಬೇಕು ಅಂತ ಕೇಳ್ತೀನಿ. ಅವರು ಸಂಬಳ ಜಾಸ್ತಿ ಮಾಡಬೇಕು, ಅದಕ್ಕೋಸ್ಕರ ಬಸ್ ಬರ್ಬೇಕು. ಗೌರ್ಮೆಂಟ್ ಎಷ್ಟು ಸಂಬಳ ಕೊಡ್ಬೇಕು ಅಂತ ಅವರು ಹೋರಾಟ ಮಾಡ್ತಿರೋದು ಕರೆಕ್ಟ್.
ಈಗ 31ಕ್ಕೆ ಬಸ್ ಬರಲ್ಲ, ಏನ್ ಮಾಡ್ತೀರಿ?
ಅವ್ರ್ ಸಂಬಳ ಜಾಸ್ತಿ ಮಾಡ್ಬೇಕು, ಬಸ್ ಬರ್ಬೇಕು.